ಒಂದು ಸ್ಟಾಕ್ ವಿಡಿಯೋ ಅಪ್ಲೋಡ್ ಮಾಡಿದಷ್ಟೇ ಮೂರು ಗಾಡಿಗಳನ್ನ ಆಫರ್ ಮಾಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಅಪ್ಲೋಡ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಆಗಲಿಲ್ಲ ಸರ್. ನಿನ್ನೆ ಡ್ಯೂಟಿ ಬಿಟ್ಟು ಮನೆಗೆ ಹೋಗುವ ಅಷ್ಟರಲ್ಲಿ ನಮ್ಮ ವಿಡಿಯೋ ನೋಡಿಬಿಟ್ಟು ತಕ್ಷಣ ಅಲ್ಲಿಂದ ಅರ್ಧ ದಾರಿಯಲ್ಲಿ ಅವಾಗಲೇ ಬಸ್ ಹತ್ತಿ ಬಿಟ್ಟು ಬಂದಿದ್ದಾರೆ. ಇವತ್ತು ನಮ್ಮ ಶೋರೂಮ್ ಒಂದು ವರ್ಷದ ನಮ್ಮ ಚಾನಲ್ ನೋಡ್ತಿದ್ದಾರೆ. ಇವರು ಮೊದಲು ಬಂದ ಕಾರಣ ಇವರನ್ನು ಬಿಡಲಿಕ್ಕೆ ನಮಗೆ ಮನಸ್ಸು ಬರಲಿ. ಹಾಗಾಗಿ ಸರ್ ಎಷ್ಟು ಖುಷಿಯಿಂದ ನಮ್ಮನ್ನು ನಂಬ್ಕೊಂಡು ಇವತ್ತು ಬೆಂಗಳೂರಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ ಮಾತ್ರವಲ್ಲ, ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಒಂದು ಇವರು ಯಾವ ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದಾರೆ ಅದೇ ಒಂದು ವೆಹಿಕಲ್ ಇವರಿಗೆ ನಾವು ಇವಾಗ ಕೊಟ್ಟಿದ್ದೇವೆ. Hello friends, welcome back to my channel. Hi friends, ಎಲ್ಲರಿಗೂ ನಮಸ್ತೆ. ಹಾಗೆ ನಿನ್ನೆ ರಾತ್ರಿ ಅಷ್ಟೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ಅತೀ ಕಡಿಮೆ ಬೆಲೆಯಲ್ಲಿ ಒಂದು ಏಳು ಸಾವಿರ ರೂಪಾಯಿಗೆ, ಒಂದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗೆ, ಒಂದು ಹದಿನೈದು ಸಾವಿರ ರೂಪಾಯಿಗೆ. ನಿನ್ನೆ ನೈಟ್ ಅಷ್ಟೇ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದಷ್ಟೇ, ಒಂದು ಸ್ಟಾಕ್ ವಿಡಿಯೋ ಅಪ್ಲೋಡ್ ಮಾಡಿದಷ್ಟೇ ಮೂರು ಗಾಡಿಗಳನ್ನ ಆಫರ್ ಮಾಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಅಪ್ಲೋಡ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಆಗಲಿಲ್ಲ ಸರ್. ನಿನ್ನೆ ಡ್ಯೂಟಿ ಬಿಟ್ಟು ಮನೆಗೆ ಹೋಗುವ ಅಷ್ಟರಲ್ಲಿ ನಮ್ಮ ವಿಡಿಯೋ ನೋಡಿಬಿಟ್ಟು ತಕ್ಷಣ ಅಲ್ಲಿಂದ ಅರ್ಧ ದಾರಿಯಲ್ಲಿ ಅಲ್ಲ ಸರ್ ಬ್ಯಾಗನ್ನು ಒಂದು ಕಡೆ ಇಟ್ಟುಬಿಟ್ಟು ಅವಾಗಲೇ ಬಸ್ ಹತ್ತಿ ಬಿಟ್ಟು ಬಂದಿದ್ದಾರೆ. ಇವತ್ತು ನಮ್ಮ ಶೋರೂಮಿಗೆ ಬೆಲ್ಲಂ ಬೆಲೆಗೆ ರೀಚ್ ಆಗಿದ್ದಾರೆ. ಪಾಪ ಇನ್ನು ಇದು ಈ ಗಾಡಿಗೆ ಇನ್ನೊಬ್ಬರು ನಿನ್ನೆ ಒಂದು ಗಂಟೆಗೆ ರಾತ್ರಿ ಬಸ್ ಹತ್ತಿ ಬಂದಿದ್ದಾರೆ. ಇವರು ಬರೋದು ನನಗೆ ಗೊತ್ತಿಲ್ಲ, ನಮ್ಮ ಮ್ಯಾನೇಜರಿಗೆ ಕಾಲ್ ಮಾಡಿಬಿಟ್ಟು ಬಂದಿದ್ದಾರೆ. ಹಾಗೆ ನಾನೊಬ್ಬರನ್ನು ಕೂಡ ಕರೆಸಿದ್ದೇನೆ. ಅವರು ಇನ್ನು ಹೋಗುವ ಅರ್ಧ ಗಂಟೆ ಒನ್ ಅವರ್ ಅವರು ಕೂಡ ರೀಚ್ ಆಗ್ತಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಅವರಿಗೆ ಬೇರೆ ಗಾಡಿ ಮಾಡಿ ಕೊಡಬೇಕಷ್ಟೇ. ಪಾಪ ಅವರು ಕೂಡ ನಮ್ಮನ್ನು ನಂಬ್ಕೊಂಡು ಬರುದು, ಇವರು ಕೂಡ ನಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ. ಇವರು ಮೊದಲು ಬಂದ ಕಾರಣ ಪಾಪ ಇವರನ್ನು ಕಲಿಸಲಿಕ್ಕಾಗಲ್ಲ. ಇವರು ನಮ್ಮ ಸಬ್ಸ್ಕ್ರೈಬರ್, ಒಂದು ವರ್ಷದ ನಮ್ಮ ಚಾನಲ್ ನೋಡ್ತಿದ್ದಾರೆ. ಇವರು ಮೊದಲು ಬಂದ ಕಾರಣ ಇವರನ್ನು ಬಿಡಲಿಕ್ಕೆ ನಮ್ಮ ಮನಸ್ಸು ಬ ನಮಗೆ ಮನಸ್ಸು ಬರಲಿಲ್ಲ. ಅದಕ್ಕೋಸ್ಕರ ಇವರು ಇದಕ್ಕೆ ಅಂತ ಬಂದಿದ್ದಾರೆ. ಇದೇ ಗಾಡಿ ನಾನು ಇವರಿಗೆ ಕೊಟ್ಟಿದ್ದೇನೆ. ಹಾಗೆ ಈ ಗಾಡಿಗೆ ಇನ್ನೊಬ್ಬರು ಬರ್ತಿದ್ದಾರೆ, ಅವರಿಗೆ ಬೇರೆ ಏನಾದರೂ ಒಂದು ಗಾಡಿ ಇವಾಗ ಮಾಡಿ ಕೊಡಬೇಕಷ್ಟೇ. ಹಾಗಾಗಿ ಸರ್ ಎಷ್ಟು ಖುಷಿಯಿಂದ ನಮ್ಮನ್ನು ನಂಬ್ಕೊಂಡು ಇವತ್ತು ಬೆಂಗಳೂರಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ ಮಾತ್ರವಲ್ಲ, ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಒಂದು ಇವರು ಯಾವ ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದಾರೆ ಅದೇ ಒಂದು ವೆಹಿಕಲ್ ಇವರಿಗೆ ನಾವು ಇವಾಗ ಕೊಟ್ಟಿದ್ದೇವೆ. ಹಾಗೆ ಸರ್ ಇವಾಗ ಇರೋದು ಬೆಂಗಳೂರಲ್ಲಿ, ಪ್ರಾಪರ್ ಬಂದುಬಿಟ್ಟು ಆಂಧ್ರ ಅಲ್ಲ ಸರ್? ಹೌದು, ಇವರ ಆಂಧ್ರ, ಇವರ ಪ್ರಾಪರ್. ಇವರು ಇರೋದು ಬೆಂಗಳೂರು ಡ್ಯೂಟಿಯಲ್ಲಿ ಇರೋದು. ಹಾಗೆ ಬೆಂಗಳೂರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಹಾಗೆ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಎಲ್ಲವನ್ನು ಕೂಡ ಇವಾಗ ಸರ್ ನಮ್ಮ ಯೂಟ್ಯೂಬ್ ಚಾನಲ್ ಲೈವಲ್ಲಿ ಮಾತಾಡಲಿದ್ದಾರೆ. ಸರ್ ಸಖತ್ತಾಗಿ ಮಾತಾಡಬೇಕು ಸರ್. ಸರ್ ನಿಮ್ಮ ವಿಡಿಯೋ ನೋಡಿಬಿಟ್ಟು ನಿಮ್ಮ ಆಂಧ್ರದಿಂದ ಇನ್ನೂ ನಾಲ್ಕು ಜನ ಬರಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಸರ್ ಮಾತಾಡಿ.
ಕಡಿಮೆ ಬೆಲೆಯಲ್ಲಿ ಒಳ್ಳೆ ಗಾಡಿ ಕೊಟ್ಟಿದ್ದಾರೆ. ಏನು ರೇಟ್ ಹೇಳಿದಾರೋ ಅದೇ ರೇಟೇ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಗಾಡಿ. ಎಲ್ಲರೂ ಇದು ಮಾಡಿ ಬನ್ನಿ, ಶೋರೂಮ್ ವಿಸಿಟ್ ಮಾಡಿ, ಬೇಕಾಗಿರೋ ಗಾಡಿ ತಗೊಳ್ಳಿ.
ಹಾಗಾದರೆ ಸರ್ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಿ?
ಆಯ್ತು, ಒಂದು ವರ್ಷ ಒಂದು ವರ್ಷ ಆಯಿತು.
ಒಂದು ವರ್ಷ.
ಒಂದು ವರ್ಷ.
ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಒಂದು ಎರಡು ಮಾತು ಮಾತಾಡಬೇಕು ಸರ್.
ಅವಾಗಿಂದ ಈ ಆಕ್ಸೆಸ್ ತಗೋಬೇಕಂತ ಎರಡು ಮೂರು ಸಲ ನಿಮ್ಗೆ ಕಾಂಟ್ಯಾಕ್ಟು ಮಾಡಿದೆ, ಡೀಟೇಲ್ಸ್ ಅಪ್ಡೇಟ್ ಆಗಿಲ್ಲ, ನೀವು ಬಿಜಿ ಇರ್ತೀರಂತ ಅಂದು ನಾನು ಇದು ಮಾಡೋಕ್ಕೆ ಹೋಗಿಲ್ಲ, ನಾವು ಕೆಲಸದಲ್ಲಿ ಬಿಜಿ ಇದ್ದೆವು. ಈಗ ಒಂದ್ಸರಿ ವಿಸಿಟ್ ಮಾಡಿದ್ದೀನಿ, ನೆಕ್ಸ್ಟ್ ಕಂಟಿನ್ಯೂಷನ್ ಹಿಂಗೆ ಇದಾಗುತ್ತೆ.
ಖುಷಿ ಆಯ್ತಲ್ಲ ಸರ್?
ಖುಷಿ.
ಖುಷಿ ಆಯ್ತು ನೋಡಿ ಸರ್. ಹಾಗಾಗಿ ನಿಮಗೆ ನೋಡ್ಬೋದು ನೋಡಿ, ಇವಾಗ ಎಲ್ಲವನ್ನು ಕೂಡ ನಿಮಗೆ ಲೈವ್ ಅಲ್ಲಿ ವಿಡಿಯೋದಲ್ಲಿ ನೋಡ್ಬೋದು ಸರ್. ಎಷ್ಟು ಖುಷಿಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ, ಎಷ್ಟು ಖುಷಿಯಿಂದ ಇವಾಗ ಲೈವಲ್ಲಿ ನಿಮ್ಮ ಮುಂದೆ ಮಾತಾಡಿದ್ದಾರೆ, ಎಷ್ಟು ಖುಷಿಯಿಂದ ಈ ಗಾಡಿಯನ್ನು ಪರ್ಚೇಸ್ ಮಾಡಿ ತೆಕೊಂಡು ಹೋಗ್ತಿದ್ದಾರೆ ಅಂತಾರೆ ಎಲ್ಲವನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ನೋಡಲಿಕ್ಕೆ ಸಾಧ್ಯವಾಗಿದೆ. ಆಂಧ್ರದಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ, ಆಂಧ್ರ ಊರಿನಿಂದ, ಆಂಧ್ರ ಪ್ರಾಪರ್ ಅಲ್ಲ ಸರ್? ಆಂಧ್ರ ಅಲ್ವ ಸರ್? ಹೌದು, ಪ್ರಾಪರ್ ಆಂಧ್ರ ಬೆಂಗಳೂರಲ್ಲಿ ಇರೋದು. ಬೆಂಗಳೂರಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ ಶೋರೂಮಿಗೆ ಇವತ್ತು ಬೆಂಗಳೂರಿಂದ ನಮ್ಮ ಶೋರೂಮಿಗೆ ಇವತ್ತು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಸರ್ ತಮ್ಮ ಹೆಸರು?
ಮಂಜುನಾಥ್.
ಆ, ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಮಂಜುನಾಥ್ ಸರ್ ಅವರು. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿದೆ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.